ನಾನು ಅಲ್ಲಿವರೆಗೆ ಬೇರೆ ಬೇರೆ ನಿರ್ದೇಶಕರಿಗೆ ಕೆಲಸ ಮಾಡ್ತಿದ್ದಾಗ ಒಂದೇ ಸನ್ನಿವೇಶಕ್ಕೆ ಹತ್ತು ಟ್ಯೂನು, ಇಪ್ಪತ್ತು ಟ್ಯೂನು, ಹದಿನೈದು ಟ್ಯೂನು ಹಿಂಗೆಲ್ಲ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಅಂದರೆ ಅವು ಕೊನೆಗೆ ಆ ಮೂರನೇದು ಇದೆಯಲ್ಲ ಅದು ಚೆನ್ನಾಗಿದೆ, ಅದು ಇಟ್ಕೊಳ್ಳಿ ಅಂತ ಅನ್ನೋರು.
ಸ್ಥಳೀಯ ಕಲಾವಿದರ ಜೊತೆಯಲ್ಲಿಯೇ ಒಂದು ಸಿನಿಮಾವನ್ನು ಕಟ್ಟಬಹುದು ನಾವು ಅನ್ನೋದನ್ನು ತೋರಿಸ್ಕೊಟ್ಟಿದ್ರು.
ಹೌದು. ಹೌದು, ಚಾಯ್ಸ್ ಇರಲಿ ಅಂತ ಮಾಡಿದ್ರೆ ಅಣ್ಣವರು ಇದ್ಯಾವುದಕ್ಕೆ ಸರ್, ಅದೇ ಸಿಚುವೇಶನ್ಗೆ ಬೇಡ, ನಮ್ಮ ಸಂಸ್ಥೆಯಲ್ಲಿ ಒಂದು ಚೆನ್ನಾಗಿದೆ ಅಂತಂದಮೇಲೆ ನಾವು ಇನ್ನೊಂದು ಕೇಳಲ್ಲ.
ಒಂದು ಐದು ಸೀನ್ ಆಗ್ತಿದ್ದಂಗೆ ಒಂದು ಫೈಟು, ಆರು ಸೀನ್ ಆಗ್ತಿದ್ದಂಗೆ ಒಂದು ಸಾಂಗು, ಈ ಥರ ಏನೋ ಲೆಕ್ಕಾಚಾರ ಇದೆಯಲ್ಲ, ಆ ಲೆಕ್ಕಾಚಾರಗಳಿಲ್ಲ.
ಹೌದು, ಮೀಟರ್ ಲೆಕ್ಕ. ಹಾಂ, ಇಲ್ಲ.
ಇಪ್ಪತ್ತೇಳನೇ ತಾರೀಕು ನಾವು ಕಂಪೋಸಿಷನ್ ಶುರು ಮಾಡಿದಾಗ ಯಾವ ಸಾಂಗಿಗೆ ಇದು ಮಾಡ್ಕೊಂಡ್ವಿ?
ಹ್ಞೂ ಸರ್, ಅದು ನೀವು ಆ ರಾಟೆ ತೊಟ್ಲಿದ್ದ ಕತೆ ಹೇಳಿದ್ರಲ್ಲ ನನಗೆ, ಒಬ್ರಿಗೊಬ್ರು ಮುಖ ಮುಖ ನೋಡಿದಾಗ ಇವನು ಯಾರಿರ್ಬೋದು, ಇಲ್ಲ ಒಂದು ಕುತೂಹಲ, ಇವನು ಯಾರು ಅಂದರೆ ಫಸ್ಟ್ ಒಂದು ಅಟ್ರಾಕ್ಷನ್ ಇರುತ್ತಲ್ಲ, ಆಕರ್ಷಣೆ.
ಹ್ಞೂ ಮುಖ ಮುಖ ಫಸ್ಟ್ ಟೈಮ್.
ಆಕರ್ಷಣೆಯಲ್ಲಿ ಯಾರು ಇದು ಅಂತ ಅವಳಿಗೂ ಪ್ರಶ್ನೆ ಬರುತ್ತೆ, ಅವನಿಗೂ ಪ್ರಶ್ನೆ ಬರುತ್ತೆ. ಇದು ತಲೆಯಲ್ಲಿ ಇವನ್ ಯಾರು ಅಂತ ಅದು ಬಂತು ನನಗೆ ಪ್ರಶ್ನೆ. ಹಾಗೆ ಅಂದ್ಕೊಂಡು ನಾನು ಇವನ್ಯಾರ ಮಗನು ಹಿಂಗವನಲ್ಲ, ಇವಳ್ಯಾರ ಮಗಳು ಹಿಂಗವಳಲ್ಲ ಅಂದ್ಕೊಂಡಾಗ ಎದುರುಗಡೆ ಅಣ್ಣವರು, ನೀವೀಗ ಹೆಂಗೆ ಕೂತೀರ ಹಂಗೆ ಅಣ್ಣವ್ರು ಕೂತವ್ರು, ಚೆನ್ನಾಗಿದೆ ಮುಂದುವರಿಸಿ ಮುಂದುವರಿಸಿ ಅಂದರು. ಪಾಪ ಎನ್ಕರೇಜ್ ಮಾಡೋದಕ್ಕೆ ಹೇಳ್ತಾರೆ ಅಂದ್ಕೊಂಡು ಅದೆಲ್ಲ ಆಯಿತು. ಶಾಸ್ತ್ರಿಗೂ ಶಾಸ್ತ್ರಿ ಅದನ್ನು ಕಲ್ತ್ಬಿಟ್ರು. ನಮ್ಮ ಏನು ಏನಂತಂದರೆ, ನಾನು ಯಾಕೆ ಹಾಡಲ್ಲ ಅಂತಂದರೆ, ಈ ಹಂಸಲೇಖ ಸರ್ ಆದರೆ ಅವರೇ ಹಾಡೋರು, ಅವ್ರ ಧ್ವನಿಯವ್ರ ಸಂಗೀತ ಎಲ್ಲ ಕಲ್ತವರು. ನಾನು ಅವಾಗ ಆ ಟೈಮಲ್ಲಿ ಅಷ್ಟು ಮತ್ತು ಹಾಡೋ ಆಸಕ್ತಿನೂ ಇರಲಿಲ್ಲ ನನಗೆ. ಯಾರು ಹಾಡುಗಾರರು ಹಾಡ್ತಾರೆ, ಅವರಿಗೆ ನಾವು ಟ್ಯೂನ್ ಹೇಳ್ಕೊಟ್ರೆ ಅವ್ರು ಹಾಡ್ತಾರೆ ಚೆನ್ನಾಗಿ ಅಂತ. ಆಗ ಶಾಸ್ತ್ರಿ ಅವರು ಜೊತೆಯಲ್ಲಿದ್ದರು, ನನಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರು ಇದನ್ನು ಹಾಡೆಲ್ಲ ತೋರಿಸಿ ಆಯಿತು. ಪಲ್ಲವಿ ಓಕೆ ಚೆನ್ನಾಗಿದೆ ಅಂತ ವರದಣ್ಣನ ಹೇಳಿದ್ರು, ನೀವು ಖುಷಿಪಟ್ರಿ.
ಓಕೆ ಆಯ್ತು.
ಅದಾದ ಮೇಲೆ ಇನ್ನೊಂದು ಟ್ಯೂನ್ ನಾನು ಮಾಡಿದೆ ಅದೇ ಸನ್ನಿವೇಶಕ್ಕೆ.
ಹ್ಞೂ
ಯಾಕಂದರೆ ನಾನು ಅಲ್ಲಿವರೆಗೆ ಬೇರೆ ಬೇರೆ ನಿರ್ದೇಶಕರಿಗೆ ಕೆಲಸ ಮಾಡ್ತಿದ್ದಾಗ ಒಂದೇ ಸನ್ನಿವೇಶಕ್ಕೆ ಹತ್ತು ಟ್ಯೂನು, ಇಪ್ಪತ್ತು ಟ್ಯೂನು, ಹದಿನೈದು ಟ್ಯೂನು ಹಿಂಗೆಲ್ಲ ಮಾಡ್ತಿದ್ದೆ.
ಅಯ್ಯೋ. ಹ್ಞೂ
ಅಂದರೆ ಅವು ಕೊನೆಗೆ ಆ ಮೂರನೇದು ಇದೆಯಲ್ಲ ಅದು ಚೆನ್ನಾಗಿದೆ, ಅದು ಇಟ್ಕೊಳ್ಳಿ ಅಂತ ಅನ್ನೋರು. ಒಂದನೇ ಚೆನ್ನಾಗಿ ಹೀಗೆಲ್ಲ ಇಲ್ಲಿ ಒಂದಾದ್ಮೇಲೆ ಇನ್ನೊಂದು ಚಾಯ್ಸ್ ಇರಲಿ ಅಂತ ಮಾಡಿದ್ರೆ ಅಣ್ಣವರು ಇದ್ಯಾವುದಕ್ಕೆ ಸರ್ ಅದೇ ಸಿಚುವೇಶನ್ಗೆ ಬೇಡ, ನಮ್ಮ ಸಂಸ್ಥೆಯಲ್ಲಿ ಒಂದು ಚೆನ್ನಾಗಿದೆ ಅಂತಂದಮೇಲೆ ನಾವು ಇನ್ನೊಂದು ಕೇಳಲ್ಲ, ಮುಂದುವರಿಸಿ ಇನ್ನೊಂದು ಸನ್ನಿವೇಶಕ್ಕೆ ಮಾ ಹೋಗಿ ಅಂತ.
ಇನ್ನೊಂದು ಸಾಂಗ್ ಹೋಗಿ ಇದು.
ಸೊ ಹಾಗೆ ಇದು ಪಲ್ಲವಿ ಚರಣ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಷ್ಟರಲ್ಲಿ ಕುರ್ಕುಲ್ ತಿಂಡಿ <laughs> ಬಂತು. ಅಣ್ಣವ್ರ ಮನೇಲಿ ಕಂಪೋಸಿಂಗ್ ಅಂದರೆ ಕುರ್ಕುಲ್ ತಿಂಡಿ, ಸ್ವೀಟು ಆಗಾಗ ಬರ್ತಾ ಇರುತ್ತೆ.
ಕಾಫಿ, ತಿಂಡಿ, ಹಾಲು, ಮಜ್ಜಿಗೆಗಳು ಎಲ್ಲ ಬರ್ತಾ ಇರ್ತವೆ.
ಹೌದು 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 ಹೌದು.
ಊಟ ಅಂತೂ ಸಪ್ ಒಳ್ಳೆ ದೊಡ್ಡ ಭೋಜನ, ಭಾರಿ ಭೋಜನ.
ಅಯ್ಯೋ ಭಾರಿ ಭೋಜನ, ತುಂಬ ಪ್ರೀತಿಯಿಂದ ಬಡಿಸೋರು, ಕೊಡ್ ಇದು ಮಾಡೋರು. ಸೊ ಆವತ್ತು ಮಧ್ಯಾಹ್ನದವರೆಗೂ ಅದೇ ಆಯಿತು. ಮಧ್ಯಾಹ್ನ ಮೇಲೆ ಅಣ್ಣವರು ಒಂದು ಸಲ ರೆಸ್ಟ್ ತಗೊಳಕ್ಕೆ ಹೋಗೋರು, ಒಂದು ಎರಡು ಗಂಟೆ ಊಟ ಆದಮೇಲೆ. ಆ ಬರೋ ಅವಧಿಯಲ್ಲಿ ಎರಡನೇ ಸಿಚುವೇಶನ್ನು ನೀವು ಹೇಳಿದ್ರಿ ನನಗೆ ಇನ್ನೊಂದು ಡ್ಯುಯೆಟ್ ಇದೆ ಅದು ಮಾಡಿ ಅಂತ. ಸೊ ಹಾಗೆ ತನನಾನಿ ತಾನಿ ನಾನಿ ತನನ ನನ್ನ ಜನ್ಮದ ಜೋಡಿ ನೀನು ಕನಕ ಕನಕ, ಅದು ನಾನು ಟ್ಯೂನು ಮಾಡಿದೆ. ಶಾಸ್ತ್ರಿ ಪಲ್ಲವಿ ಕಲ್ತರು, ಚರಣನೂ ಮಾಡಿದೆ. ಚರಣ ಮಾಡಿ ಶಾಸ್ತ್ರಿಗೆ ಹೇಳ್ತೀನಿ, ಶಾಸ್ತ್ರಿ ಮನೋಹರ್ ಇದು ಬೆಳಿಗ್ಗೆ ನೀವು ಹೇಳಿದ್ರ ಇವನ್ ಯಾರ ಮಗನ ಅದೇ ಅದೇ ಚರಣ ತಿರ್ಗಿ ಹೇಳ್ತಾ ಇದ್ರಿ ನೀವು ಅಂತ.
ಹಂಗೆ
ಅಯ್ಯೋ, ನಾನು ಅದೇ ಹ್ಯಾಂಗ್ ಅವರಲ್ಲಿ ಅದನ್ನು ಹೇಳ್ತಾ ಇದ್ದೀನಿ ಚರಣ, ಅಯ್ಯಯ್ಯೋ ಅಂದ್ಬಿಟ್ಟು ಮತ್ತೆ ಟ್ಯೂನ್ ಬೇರೆ ಮಾಡಿ ಇದು ಮಾಡಿದೆ. ಸದ್ಯ ಅಣ್ಣವ್ರು ಬರೋ ಮುಂಚೆ ಇಷ್ಟು ನಡೆದಿದೆ. ಆಮೇಲೆ ಅಣ್ಣವ್ರಿಗೆ ಇದನ್ನು ಹೇಳಿದಾಗ ಅದು ಓಕೆ ಆಯಿತು. ಅವತ್ತಿನ ದಿವಸ ನಾನು ಖುಷಿ ಪಟ್ಟೆ ಎಷ್ಟಂದರೆ, ಎಲ್ಲೂ ಅಡಚಣೆ ಇಲ್ಲದೆ ಇದು ಚೆನ್ನಾಗಿಲ್ಲ ಇದು ಬೇಡ ಅಂತ ಏನು ಹೇಳಿದೆ, ಎರಡು ಟ್ಯೂನು ಒಂದು ಫಸ್ಟ್ ಡೇ ಓಕೆ ಆಗಿದೆಯಲ್ಲ, ನಿಜಕ್ಕೂ ನನಗೆ ಭಾಳ ಖುಷಿ ಕೊಟ್ಟಿದ್ದು.
ಅದನ್ನು ನಾನು ಏನು ಮಾಡ್ತಾ ಇದ್ದೆ ಅವಾಗ ಅಂದರೆ, ನೀವು ಯಾವುದೇ ಟ್ಯೂನ್ ಈ ಥರದ್ದೆಲ್ಲ ಮಾಡೋ ನಿಮ್ಮ ಜೊತೆಲೇ ಇರ್ತಿದ್ದೆ ನಾನು ಮಾಡಿದೆ.
ಹ್ಞೂ ಹ್ಞೂ
ಇದು ಪರವಾಗಿಲ್ಲ, ಇದು ಓಕೆ, ಇದು ಹೇಗೆ ಅಂತ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೆ, ನನಗೇನು ಆಗಬೇಕು ಅದನ್ನು.
ಹೌದು. ಬಟ್ ಏನೇ ಆದರೂ
ಅಣ್ಣ ಅವ್ರಿಗೆ ಮತ್ತು ವರದಣ್ಣ ಅವ್ರಿಗೆ ಹೇಳೋ ಅಷ್ಟರಲ್ಲಿ ನಮ್ಮಿಬ್ಬರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು.
ಹೌದೌದು ಹೌದು ಹೌದು.
ಹಾಗಾಗಿ ಅವ್ರಿಗೆ ಹೇಳೋವಾಗ ಕರೆಕ್ಟಾಗಿ ಅದು ಬಿದ್ದುಬಿಡೋದು.
ಆಮೇಲೆ ನಿಮ್ಮದು ನಂದು ಕಣ್ಸನ್ನೇ ಆ ಅರ್ಥ ಅದರಲ್ಲೇ ಅರ್ಥ ಆಗ್ತಿತ್ತು ನನಗೆ. ನೀವು ಸುಮ್ಮನೆ ಒಂದು ಲುಕ್ ಕೊಟ್ಟಾಗ ನಂಗೆ ಗೊತ್ತಾಗೋದು ಇದು ಹೇಗೆ ಅಂತ. ಆಮೇಲೆ ವರದಣ್ಣ ಮತ್ತು ಅಣ್ಣವರು ಅವ್ರ ದೊಡ್ಡ ಗುಣ ಏನಂತಂದರೆ, ಅವರು ಅವರೇ ಓಕೆ ಮಾಡ್ತಿರ್ಲಿಲ್ಲ, ನಿಮ್ಮ ಹತ್ರ ಕೇಳಿಯೇ ಮಾಡ್ತಿದ್ದರು.
ಹೀಗೆ ಹೀಗೆ
ಏನು ಭರಣ ಅಂತ ಅವರು ವರದಣ್ಣ, ಏನಪ್ಪ ಓಕೆನಾ ನಿಮಗೆ ಅಂತ ಕೇಳೋರು. ಅದು ಗ್ರೇಟ್ನೆಸ್ ಅವ್ರದ್ದು.
ಖಂಡಿತ.
ಇಬ್ಬರು ದೊಡ್ಡ ಅಣ್ಣ ಅಣ್ಣ ತಮ್ಮಂದರು ಅಷ್ಟು ದೊಡ್ಡ ವ್ಯಕ್ತಿಗಳಾಗಿದ್ರು ಕೂಡ ಅವರು ನಮಗೂ ರೆಸ್ಪೆಕ್ಟ್ ಕೊಡೋರು. ನಮ್ಮ ಹತ್ರನೂ ಕೇಳಿದ್ರು, ನಿಮ್ಮ ಹತ್ರ ಅಂತ ಡೈರೆಕ್ಟರ್ ಅಲ್ವಾ, ನಿರ್ದೇಶಕ ಅಂದಮೇಲೆ ನಿರ್ದೇಶಕನ ಅಭಿಪ್ರಾಯಕ್ಕೆ ಬಿಡಬೇಕು ಅನ್ನೋದು ಅವರ ಒಂದು ಇದು.
ಇಲ್ಲ, ಅವರು ಭಾಳ ಮ ನಿಮ್ಮ ನಿಮ್ಮನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ ನೆಕ್ಸ್ಟ್ ಡೇ ನೀವು ಬರೋಕ್ಕೆ ಮುಂಚಿನ ಇದರಲ್ಲಿ ಮಾತುಕತೆ ಆದಾಗ, ನೋಡಪ್ಪ ನಿರ್ದೇಶಕ ನೀನು, ನಿನಗೆ ಹೆಂಗೆ ಬೇಕೋ ಅದನ್ನು ನೀನು ಮಾಡಿಸ್ಕೋಬೇಕು, ನನಗೆ ಅವ್ರು ಬಂದ್ರ ಇವರು ಬಂದ್ರ ಅನ್ನೋದಲ್ಲ, ಯಾರ ಜೊತೆ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು ಅನ್ನೋದನ್ನು ನಮ್ಮ ತಲೆಗೆ ಹಾಕಿದ್ರು ಅವರು.
ಹ್ಞೂ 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 ಹಾಂ.
ಸೊ ಆ ಜವಾಬ್ದಾರಿ ನನ್ನ ಮೇಲೆ. ಇದ್ರ ಜೊತೆಗೆ ಜವಾಬ್ದಾರಿಗಿಂತ ಹೆಚ್ಚಾಗಿ ನನ್ನ ಸಿನಿಮಾ ಇದು, ನಾನು ಕನಸ್ಕಂಡ ಸಿನಿಮಾ.
ಹೌದೌದು. ಹೌದು.
ಆ ಕನಸ್ಕಂಡ ಸಿನಿಮಾ ಸಿನಿಮಾನ ನಮ್ಮ ಸಿನಿಮಾವಾಗಿ ನಾವು ಪರಿವರ್ತಿಸ್ತಾ ಇದ್ವಿ. ಅದು ನಾವೆಲ್ಲರೂ ಅದನ್ನು ಕನಸು ಕಾಣೋ ಹಾಗೆ ಮಾಡ್ಕೋತಾ ಇದ್ವಿ.
ಹೌದೌದು.
ಹಾಗಾಗಿ ಅಲ್ಲಿ ಎಲ್ಲರದ್ದು ಇನ್ವಾಲ್ವ್ಮೆಂಟು ಇರ್ತಾಯಿತ್ತು. ಸೊ ಪ್ರತಿಯೊಂದಕ್ಕೂ ಕೂಡ ನಾವು ಎಷ್ಟು ಸಂತೋಷಪಟ್ಟವೋ ಅವರು ಅಷ್ಟೇ ಸಂತೋಷಪಟ್ಟು ಅದನ್ನು ಒಪ್ಕೋತಾ ಇದ್ರು. ಯಾವ್ದು ಸರಿ ಇಲ್ವೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು. ಯಾವ್ದಾದ್ರು ಸರಿ ಇಲ್ಲ ಅಂದಾಗ ಸರಿ ಇಲ್ಲ ಅಂತಲೇ ಹೇಳ್ತಾಯಿದ್ರು.
ಹಾಂ.
ಆಮೇಲೆ ಮೊದಲನೇ ಹಾಡಿದೆಯಲ್ಲ ಇವನಾರ ಮಗನು, ಅದು ಲಿಪ್ಸಿಂಕ್ ಇಲ್ಲ ಅದಕ್ಕೆ,
ಹ್ಮ್. ಹ್ಮ್, ಹೌದು. ಬ್ಯಾಕ್‌ಗ್ರೌಂಡ್.
ಬ್ಯಾಕ್ಗ್ರೌಂಡ್ ಸಾಂಗ್ ಅದು.
<chuckles>
ಅದು ಅವರ ಮನಸ್ಸುಗಳು ಹೇಳ್ಕೊತಾ ಇರುತ್ತೆ ಅನ್ನೋ ಹಾಗೆ ಅದನ್ನು ನಾವು ಶೂಟ್ ಮಾಡಿದ್ದು.
ಹಾಂ, ಹೌದು. ಹೌದು.
ಸೊ ಗೌರಿ ಅದನ್ನು ಶೂಟ್ ಮಾಡುವಾಗಲೂ ಕೂಡ ಹೇಳೋನು, ಏ ಲಿಪ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು, ಏ ಅಣ್ಣ ಸುಮ್ಮನೆ ಭಾಳ ಚೆನ್ನಾಗಿದೆ ಇದು, ಅವ್ರ ಎಕ್ಸ್ಪ್ರೆಷನ್ನಲ್ಲೇ ನೋಡಿ ಹೆಂಗೆ ಕ್ಲಿಕ್ ಆಗುತ್ತೆ ಇದು ಅಂತ ಹೇಳ್ತಾ ಇದ್ದೆ.
<chuckles> ಹ್ಮ್. <chuckles>
ಸೊ ಮನಸ್ಸಿನ ಭಾವನೆಯನ್ನು ಇಬ್ಬರು ಒಟ್ಟಿಗೆ ಹಂಚ್ಕೊಳ್ಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಅವನ ಇಡೀ ಬದುಕಿನಲ್ಲಿ, ಅವನ ಇಡೀ ಪಾತ್ರದಲ್ಲಿ, ಕೃಷ್ಣನ ಇಡೀ ಪಾತ್ರದಲ್ಲಿ ಅವನು ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಪ್ರೀತಿ ಇದೆಯಲ್ಲ, ಅದೇ ಅವನನ್ನು ಸದಾ ಕಾಲ ಕಾಡೋದು ಕಾಡೋದು.
ಹ್ಮ್.
ಹಾಗೇನೆ ಇವಳಿಗೂ ಅಷ್ಟೇ, ಕನಕಂಗೂ ಕೂಡ ಹೇಳ್ಕೊಳ್ಳೋಕ್ಕಾಗದ ಪ್ರೀತಿ ಅದು.
ಹ್ಮ್. ಹೌದು, ಹೌದು. ಹ್ಮ್.
ಅದೇ ಎರಡನೇ ಹಾಡಲ್ಲಿ ಅವರಿಬ್ಬರು ಹಾಡ್ತಾ ಹೋಗ್ತಾರೆ.
ಅದೇ. ಆಮೇಲೆ ಇನ್ನೊಂದೇನೆಂದ್ರೆ ಅಣ್ಣವರಿಗೂ ವರದಣ್ಣವರಿಗೂ ನಿಮ್ಮ ಬಗ್ಗೆ ಸಂಪೂರ್ಣ ಜವಾಬ್ದಾರಿ ಬಿಟ್ಟಿದ್ದು ಯಾಕಂತಂದ್ರೆ, ನೀವು ಆಲ್ರೆಡಿ ಸುಮಾರು ಸಿನಿಮಾ ಹಿಟ್ ಕೊಟ್ಟು ಪ್ರೂವ್ ಮಾಡಿದವರು. ನಾಗಮಂಡಲ.
ನ್ಯಾಷನಲ್ ಅವಾರ್ಡ್ ಬೇರೆ ಬಂದ್ಬಿಟ್ಟಿದ್ದು ನನಗೆ.
ಹ್ಞೂ. ಮ್ಯೂ ಹೌದು.
ಆದರೆ ಹಿಂದೆನೇ ಮೈಸೂರು ಮಲ್ಲಿಗೆ ಅವೆಲ್ಲ ಆಗೋಗಿತ್ತು.
ಹಾಂ.
ಆಮೇಲೆ ಎಲ್ಲ ಮ್ಯೂಸಿಕಲ್ಲು, ಸಂತ ಶಿಶುನಾಳ, ಚಿನ್ನಾರಿ ಮುತ್ತ, ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಇದಿತ್ತು.
ಎಲ್ಲ ಮ್ಯೂಸಿಕಲ್ ಫಿ ಸಿನಿಮಾ. ಹೌದು. ಹೌದು.
ಆಮೇಲೆ ಈ ನ್ಯೂ ವರದಣ್ಣವ್ರಿಗೆ ಚೆನ್ನಾಗಿ ಗೊತ್ತಿತ್ತು.
ಹೌದು. ಚಿನ್ನಾರಿ ಮುತ್ತಾಗೆ ಹಾಂ.
ಆಮೇಲೆ ನಮ್ಮದೇ ಕತೆ, ಕತೆ ನಮ್ಮದು ಅಂದಾಗ ನಮ್ಮ ಪರಿಸರದ್ದು ಅಂದರೆ ನಮ್ಮ ಕಾಡ್ದ ಅಂತ ಕೇಳೋರು ಅವರು ಅನ್ನೋರು.
ಹಾಂ. <laughs>
ಸೊ ಆ ಕತೆಯ ಎಲ್ಲ ಬಾ ಸಂಭಾಷಣೆ ಹೇಳುವಾಗಲಂತೂ I think ಬರ್ಗೂರವರು ಎರಡನೇ ದಿವಸನೋ ಮೂರನೇ ದಿವಸನೋ ಬಂದು ಜಾಯ್ನ್ ಆದರು ನಮಗೆ ಈ ಮ್ಯೂಸಿಕ್ ಇದಕ್ಕೆ.
ಹಾಂ. ಹಾಂ, ಹಾಂ, ಹಾಂ.
ಫಸ್ಟ್ ಇದಕ್ಕಿರಲಿಲ್ಲ ಅವರು, ಎರಡನೇ ದಿನ ಮೂರನೇ ದಿನ ಬಂದರು ಅವರು.
ಇರಲಿಲ್ಲ. ಎರಡು ದಿನ ಇರಲಿಲ್ಲ. ಹೌದು. ಹಾಂ.
ಅವರು ಬಂದ ಮೇಲೆ ಅವರು ಇನ್ವಾಲ್ವ್ ಆಗಿದ್ರು ಇದರಲ್ಲಿ.
ಹಾಂ.
ಒಟ್ಟಿನಲ್ಲಿ ಡೈಲಾಗನ್ನು ರೀಡಿಂಗ್ ಮುಗಿದಿತ್ತು ನಮಗೆ. ಹಾಗಾಗಿ ನಾವು ಕಂಪೋಸಿಂಗ್ ಬಂದಿದ್ದಕ್ಕೆ ಒಂದು ಇದಿತ್ತು, ಸೀನ್ನ ಹೇಗೆ ಮಾಡಬೇಕು ಅನ್ನೋದರ ಟೋಟಲ್ ಥಿಂಕಿಂಗ್ ಆಗಿತ್ತು.
ಹಾಂ. ಹಾಂ.
ಡೈಲಾಗ್ ಏನೇನು ಅನ್ನೋದು ಮಾತಾಡಿದ್ವಿ.
ಹೌದು.
ಬರ್ಗೂರವರು ಅದನ್ನು ಬರೆದು ಬಿಟ್ಟಿದ್ರು, ಕರೆಕ್ಷನ್ ಆಗಿತ್ತು.
ಹ್ಮ್.
ಕರೆಕ್ಷನ್ಸ್ ಎಲ್ಲ ಪಕ್ಕ ಆಗಿ ನಾವು ಕಂಪೋಸಿಷನಲ್ಲಿ ಕೂತಿದ್ವಿ.
ಹಾಂ, ಹಾಂ.
ಸೊ ಯಾವ ಈ ಡೈಲಾಗ್ ಆದಮೇಲೆ ಆ ಡೈಲಾಗ್ ಬರುತ್ತೆ, ಅದಾದಮೇಲೆ ಈ ಹಾಡು ಬರುತ್ತೆ, ಇದು ಹಿಂಗೆ ಆ ರೀತಿ ಒಂದು ಟ್ರೆಂಡ್ ಕರೆಕ್ಟಾಗಿ ಬೀಳ್ತಾಯಿತ್ತು.
ಹ್ಮ್.
ಕತೆ ಚಿತ್ರಕಥೆಯಾಗಿ ಬಿಟ್ಟಿದ್ದರಿಂದ ಚಿತ್ರಕಥೆಯ ವಿಜುವಲೈಸೇಷನ್ ಪಾರ್ಟ್ ಆಲ್ರೆಡಿ ಪ್ರಾರಂಭ ಆಗಿತ್ತು.
ಹಾಂ. ಹ್ಮ್. ಹ್ಮ್.
ಸೊ ನನಗೆ ಗೊತ್ತಿದ್ದ ಹಾಗೆ ನೀವು ಮೊದಲನೇ ದಿವಸ ಈ ಎರಡು ಸಾಂಗ್ ಮಾಡಿದ್ರಿ, ಅಂದರೆ ಇವನ್ ಯಾರ ಮಗನೋ ಮತ್ತು ಜನುಮದ ಜೋಡಿ ನೀನು ಅಲ್ವಾ?
ಹ್ಮ್. ಜನ್ಮದ ಜೋಡಿ ಕನಕ ಕನಕ. ಕನಕ ಕನಕ. ಹೌದು, ಹೌದು, ಹೌದು.
ಹ್ಞೂ. ಸೊ ಅದರ ಸಾಹಿತ್ಯನೂ ನೀವೇ ಬರೆದ್ರಿ ಅಲ್ವಾ?
ಎರಡು ನಾನೇ ಬರೆದೆ.
ಸೊ ಅದು ಆ ಸಾಹಿತ್ಯದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ನೀವು ಏನು ಯಾವ ರೀತಿ
ಈಗ ಇವನ್ಯಾರ ಮಗನೋ ಹಿಂಗವನಲ್ಲ, ಅದು ಸಂಪೂರ್ಣ ನಿಮ್ಮ ಗದ್ಯವೇ ಪದ್ಯ ಮಾಡಿದ್ದು ನಾನು.
ಹ್ಞೂ
ನೀವು ಹೇಳಿದ್ದನ್ನು ಮಾತು ಹೀಗೀಗೆ ಒಬ್ರಿಗೊಬ್ರು ಕಣ್ಣಿ ಕಣ್ಣಲ್ಲೇ ಅವರು ಸಂಭಾಷಣೆ ಮಾಡ್ತಾರೆ, ಒಬ್ರಿಗೊಬ್ರು ನೋಡಿಕೊಂಡು ಕುತೂಹಲ ಇರುತ್ತೆ ಅನ್ನೋದನ್ನೇ ನಾನು ನೋಟ್ ಮಾಡಿಕೊಂಡು ಅದನ್ನು ಪದ್ಯವಾಗಿ ಮಾಡಿದೆ.
ಹ್ಞೂ ಹ್ಞೂ
ಇನ್ನೊಂದು ಹಳ್ಳಿ ಭಾಷೆ ನನಗೆ ಆ್ಯಕ್ಚುಲಿ ಮಂಗಳೂರಿಂದ ಬಂದು ನಾನು ಇಲ್ಲಿ ಬೆಂಗಳೂರಲ್ಲಿ ಬೆಂಗಳೂರು ಭಾಷೆ ಜೊತೆಗೆ ಮಂಡ್ಯ ಭಾಷೆ, ಹಳ್ಳಿ ಭಾಷೆ ಎಲ್ಲ ನಾನು ಅಳವಡಿಸ್ಕೊಂಡೆ. ಇಲ್ಲಾಂದರೆ ಕಷ್ಟ ಆಗೋದು ನಾವು ಅಲ್ಲಿಂದ.
ಇಲ್ಲ, ಖಂಡಿತ.
ಹೌದು.
ಆಮೇಲೆ ಅವರು ಎಕ್ಸ್ಪರ್ಟ್ಗಳು, ಚಾಮರಾಜನಗರದವರು ಎಲ್ಲ.
ಹೌದು. ಹೌದು.
ನನಗೂ ನಮ್ಮೂರು ಚಾಮರಾಜನಗರ, ತಲಕಾಡು. ಸೊ ಹಾಗಾಗಿ ನಾವೆಲ್ಲ ನಮ್ಮ ಭಾಷೆಗೆ ಹೊಂದಿಸ್ಕೊತಾ ಇದ್ವಿ.
ಓಹ್! ಹೌದೌದು.
ಫಾರ್ ಎಕ್ಸಾಂಪಲ್ ನಿಮಗೆ ಕೆಲವು ಇವುಗಳನ್ನ ರಾಟೆ, ತೊಟ್ಲು, ಇದನ್ನೆಲ್ಲ ಅಲ್ಲಿ ಗಿರಿಗಿಟ್ಲೆ, ಆ ಥರದ ಮಾತುಗಳನ್ನೆಲ್ಲ ಅಲ್ಲಿ ಬರುತ್ತೆ.
ಹೌದು. ಹಾಂ. ಹೌದು. ಹೌದು. <laughs> ಹೌದು.
ಇವನ ಯಾರ ಮಗನು ಹೇಳಿದ್ಮೇಲೆ ಮನಸ್ಸೆಲ್ಲ ಇವನಿಂದ ರಾಟೆ ತೊಟ್ಲಾಯಿತು, ಈ ತೊಟ್ಲ ತುಂಬೆಲ್ಲ ಇವನೇ ಕುಂತಾಯಿತು.
ಹ್ಞೂ. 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 ಅದು ನೀವು ಸಿಚುವೇಶನ್ ಹೇಳಿದ್ರಿ ನನಗೆ, ರಾಟೆ ತೊಟ್ಲಲ್ಲಿ ಕೂತ್ಕೊಂಡು ಸುತ್ತಾ ಇರ್ತಾರೆ ಅಂದ್ರೆ ಅದು ಅದೆಲ್ಲ ನೋಟ್ ಮಾಡ್ಕೊಂಡಿದ್ದೆ ನಾನು.
ಅದಕ್ಕೆ ಅವನು ಹೇಳೋದಿದೆ, ಎದೆ ಈಗ ಇವಳಿಂದ ಗಿರಿಗಿಟ್ಲೆ ಆಯಿತು, ಇವಳಿಂದ ಹಿಂದೇನೆ ಅಲಿಯೋಕೆ ಶುರುವಾಯಿತು.
ಹ್ಞೂ. <laughs> ಹಾಂ. <laughs> ಹಾಂ.
ಅಂದರೆ ನೀವು ಕಟ್ಟಿಕೊಟ್ಟಿದ್ದು ನಮ್ಮ ಭಾಷೆ ಇರ್ಬೋದು, ನಿಮಗೆ ಭಾಷೆ ಆಗ ಪ ಕಲ್ತ್ಕೊಂಡು ಅಥವಾ ಪರಿಚಯ ಮಾಡ್ಕೊಂಡು ಮಾಡಿರ್ಬೋದು, ಆದರೆ ನಿಮ್ಮ ಥಾಟ್ ಪ್ರೋಸೆಸ್ಸು ನನ್ನ ಸೀನ್ನ ಜೊತೆಯಲ್ಲಿತ್ತು, ನನ್ನ ದೃಶ್ಯದ ಜೊತೆಯಲ್ಲಿತ್ತು ಅನ್ನೋದು.
ಹಾಂ. ಹ್ಞೂ. ಹ್ಞೂ.
ಏನು ನವಿರು ಕೂಗೋ ಹೆಸರು ಹೇಗೆ ಇರಬಹುದಪ್ಪ, ನಾಳೆ ಇವನು ಆದರೆ ಗೆಣೆಯ ಹೇಗೆ ಕರಿಬಹುದಪ್ಪ, ಅವಳು ಹೇಳೋದು.
ಹ್ಞೂ, ಹ್ಞೂ. ಹೌದು. <laughs>
ಇವಳೇನ ಸಿರಿದೇವಿ, ಇವನ್ಯಾರ ಮಗನೋ.
ಹೌದು. ಹಾಂ.
ಸೊ ಇಡೀ ಹಾಡಿನ ಇದರಲ್ಲಿ ಒಂದು ವಿಜುವಲ್ ಫಾರ್ಮು ಡ್ರಮೆಟಿಕ್ ಆಗಿ ಎಂಟ್ರಾಗ್ಬಿಟ್ಟಿತ್ತು.
ಹ್ಞೂ. ಹ್ಞೂ. ಹೌದೌದು.
ಒಬ್ರಿಗೊಬ್ರು ಹೇಳ್ತಾ ಹೇಳ್ತಾನೆ ಅದರಲ್ಲಿ ಶಿವ ಶಿವರಾಜ್ ಕುಮಾರ್ ಹೆಸರು ಬರುವಂಗೆ ಮಾಡಿದ್ರಿ ನೀವು.
ಹ್ಞೂ. <laughs>
ಜಾತ್ರೆಯ ನೋಡೋಕೆ ನೋಡಿ ಕೊಂಡಾಡೋಕೆ ಶಿವನೇ ಅವತಾರನ ಎತ್ತಿ ಬಂದಾನು ಅಂತ ಎಲ್ಲರೂ ಖುಷಿಯಾಗ್ಬಿಟ್ರು ಅದನ್ನು ಹೇಳ್ತಿದ್ದಂಗೆ.
ಹಾಂ, ಹೌದು. <laughs>
ಕೈಲಾಸ ಗಿರಿಯಿಂದ ಭೂಲೋಕ ಸುತ್ತೋಕೆ ಪಾರ್ವತಿ ಈ ವೇಷ ತಾಳಿ ಬಂದಾಳು.
<laughs> ಅಲ್ಲಿ ಅಮ್ಮ.
ನೋಡಿ ನೀವು ಅಲ್ಲಿ ಹೇಗೆ ಅದನ್ನು ಒಂದಕ್ಕೊಂದು ಅಲ್ಲಿ ಶಿವ ಪಾರ್ವತಿ, ಪಾರ್ವತಿ ಯಾರು?
ಹಾಂ. ಹಾಂ.
ಅಮ್ಮ.
ಅಮ್ಮ, ಅಮ್ಮ. <laughs> ಹಾಂ.
ಅವ್ರಿಗೆ ಯಾಕೆ ಅದು ಬಹಳ ಅಪ್ಯಾಯಮಾನವಾಯಿತು ಇಡೀ ಹಾಡು ಅನ್ನೋದಕ್ಕೆ ನಾನು ಈ ಕ್ಷ ಕ್ಷಣಗಳನ್ನು ಹೇಳ್ತಾ ಇದ್ದೇನೆ.
ಹಾಂ. ಹಾಂ.
ಏನು ಇವನ ಆಸೆ ಒಳಗೆ ಯಾರ ಪಟವೋ ಕಾಣೆ, ಯಾವ ಪದವೂ ಹೇಳದೇನೆ ನನ್ನ ಸೆಳೆದ ಜಾಣೆ, ಒಲಿದಾರೆ ಇವಾಗೇನೆ ಇವನ್ಯಾರ ಮಗನು.
ಹ್ಞೂ. ಹ್ಞೂ. ಹೌದು. ಹ್ಞೂ.
ಸೊ ನಾನು ಯಾಕೆ ಈ ಕವನವನ್ನು ಇಲ್ಲಿ ನಾನು ಕವನ ಅನ್ನೋ ಪದ ಬಳಸ್ತೇನೆ, ಒಂದು ಏನು ಚಿತ್ರಗೀತೆ ಗೀತೆ ಅಂತ ಅಲ್ಲ, ಒಂದು ಕವನ ಕಾವ್ಯವನ್ನು ನಾವು ರೂಪಿಸೋದು ಹೇಗೆ, ಒಂದು ದೃಶ್ಯ ಕಾವ್ಯ ಅನ್ನೋ ಮಾತನ್ನು ಮೊದಲು ಹೇಳಿದೆ.
ಹ್ಞೂ. ಹ್ಞೂ. ಹೌದು, ಹೌದು.
ಅದಕ್ಕೆ ಕಾರಣ ಏನು ಅಂತಂದರೆ, ಸಾಹಿತ್ಯದಲ್ಲಿ ನಾವು ಕವಿಯ ಕಾವ್ಯವನ್ನು ಓದ್ತಾ ಹೋಗ್ತೇವೆ.
ಹ್ಮ್. ಹ್ಮ್.
ನಮ್ಮದೇ ಇಮ್ಯಾಜಿನೇಷನಲ್ಲಿ ನಾವು ಆ ಕಾವ್ಯಕ್ಕೆ ರೂಪಗಳನ್ನ ಕೊಡ್ತೇವೆ, ಆಕೃತಿಗಳನ್ನು ಕೊಡ್ತೇವೆ, ರೂಪಕಗಳನ್ನು ಸೃಷ್ಟಿಸ್ಕೋತೇವೆ.
ಹ್ಮ್. ಹ್ಮ್.
ಓದ್ತಾ ಇದ್ದಂಗೆ ನಮಗೇನೋ ಅನಿಸುತ್ತೆ.
ಹ್ಮ್.
ನರಸಿಂಹಸ್ವಾಮಿ ಕವನ ಓದ್ತಾ ಇದ್ದಾಗ ನಮ್ಗೆ ಅನಿಸುತ್ತೆ ಹೀಗೆ, ಅಡಿಗರ ಕವನ ಓದಿದಾಗ ಹೀಗೆ ಅನಿಸುತ್ತೆ ಅಂತ.
ಹ್ಮ್.
ಅಲ್ಲಿ ಕವಿಯ ಮತ್ತು ಕಾವ್ಯದ ಚಂದ ಏನಿದೆ ಅದು ಸಾಹಿತ್ಯಿಕವಾಗಿಯೂ ನಮ್ಮ ನಮ್ಮನ್ನು ಕ್ರಿಯಾತ್ಮಕವಾಗಿ ಒಳಗಡೆ ಸೇರ್ಕೊಳ್ಳೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಇದು ಚಿತ್ರಗೀತೆ, ಚಿತ್ರ ಕವನ.
ಹ್ಮ್.
ಈ ಕವನದ ಜೊತೆಯಲ್ಲಿ ನಾವು ಒಂದು ವಿಜುವಲ್ನು ಕೂಡ ಸಮೀಕರಿಸ್ತಾ ಹೋಗಬೇಕಾಗತ್ತೆ, ಹೇಗಿರ್ಬೋದು ಅದು ಅಂತ.
ಹ್ಮ್. ಹ್ಮ್. ಹೌದು.
ಮ್ಯೂಸಿಕ್ ಡೈರೆಕ್ಟರ್ಗೆ ಆ ಸಮೀಕರಣ ಗೊತ್ತಿಲ್ಲದೆ ಇದ್ದರೆ ಕಾವ್ಯ ಆಗದೆ ಅದು ಗೀತೆಯಾಗಿ ಸಪ್ರೇಟಾಗಿ ಹೊರಗೆ ನಿಂತು ಬಿಡುತ್ತೆ.
ಹಾಂ, ಹೌದು. ಹ್ಮ್.
ಆದರೆ ನಿಮ್ಮ ಇದರಲ್ಲಿ ಹಾಗಾಗಲಿಲ್ಲ. ನೀವು ನಿಮ್ಮ ಒಳಗಿನ ಒಬ್ಬ ಸಾಹಿತಿ ಇದ್ನಲ್ಲ, ಆ ಕವಿ, ಆ ಕವಿ ಅದನ್ನು ತನ್ನ ರೂಪಕಕ್ಕೆ ಬಳಸ್ಕೊಂಡ, ವಿಜುವಲ್ ಮಾಡಿಕೊಂಡ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅದನ್ನು ಭಾಳ ಚೆನ್ನಾಗಿ ಶಿವನ ಅವತಾರನೇ ಎತ್ತಿ ಬಂದಾನೋ, ಪಾರ್ವತಿ ಈ ವೇಷ ತಾಳಿ ಬಂದವಳು, ಈ ಮಾತುಗಳು ಬರಬೇಕಾದ್ರೆ ಅದು ಒಂದು ಇಮೇಜನ್ನು, ಇಮೇಜರಿಯನ್ನು ಅದು ಹೇಳ್ತಾ ಹೋಯಿತು.
ಹ್ಮ್. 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 ಹ್ಮ್.
ಸೊ ಅಂತಹ ಅದ್ಭುತವಾದಂತಹ ಒಂದು ಸಾಂಗಾಗಿ ಇವನಾರ ಮಗನು ಭಾಳ ಚೆನ್ನಾಗಿ ಉಳೀತು.
<chuckles> ಹೌದು, ಹೌದು.
ಅದನ್ನು ಈ ಅದರ ಟ್ಯೂನ್ ಕೂಡ ಆ ಫಸ್ಟ್ ಇದನ್ನು ಫ್ಲೂಟಲ್ಲಿ, ಆಮೇಲೆ ಮುಂದೆ ನಾವು ಇಡೀ ರೀ ರೆಕಾರ್ಡಿಂಗಲ್ಲಿ ಅಲ್ಲಲ್ಲಲ್ಲಲ್ಲಿ ಬಳಸಿದ್ದೀವಿ.
ಹೌದು, ಸಿಗ್ನೇಚರ್ ಮ್ಯೂಸಿಕ್ ಥರ.
ಸಿಗ್ನೇಚರ್ ಮ್ಯೂಸಿಕ್ ಥರ ಹಾಕಿದ್ದೀವಿ ಅದು.
ಹೌದೌದು, ಹೌದು.
ತರರರರರೇ ತರರರ ಹೇಗೆ ಹೇಗೆ ಅದನ್ನು ಇದು ತರಿರೀರ ಐಡಿಯಾ ಇದೆಯಾ?
ಹಾಂ. ಹಾಂ.
ಶಿವನಾರ ಮಗನು ಹಿಂಗವನಲ್ಲ
ಅಲ್ಲಿ ಆ ಹಾ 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 ಅಷ್ಟೇ ಮಾಡಿದ್ದು ನಾನು.
ಹ್ಞೂ
ಅಣ್ಣವರು ಈ ಕೊನೆಯಲ್ಲಿ ಒಂದು ಫಿನಿಶಿಂಗ್ ಈ ಥರ ಕೊಡ್ಬೋದಾ? ಆ ಹಾ ಹಾ
ಆ ಹಾಂ
ಆ ಅದು ಅಣ್ಣವರು ಕೊಟ್ಟಿದ್ದು ಫಿನಿಶಿಂಗ್.
ಅಣ್ಣವ್ರು ಕೊಟ್ಟಿದ್ದು. ಹ್ಞೂ
ಅದು ಚೆನ್ನಾಗಿ ಬಂತದು.
ಇಲ್ಲ, ನಿಜವಲ್ಲ ನೋಡಿ ಹೇಗೆ ಕಾಂಟ್ರಿಬ್ಯೂಟರಿ ಆಗುತ್ತೆ ಅಂತ.
ಹಾಂ. ಹೌದು.
ಎಲ್ರಿಗೂ ಅದಕ್ಕೆ ಸಮರ್ಪಿಸ್ಕೋಬೇಕು ಅನ್ನೋ ಭಾವ ಬಂದಾಗ ಅಲ್ಲಿ ಒಂದು ಕ್ರಿಯೇಟಿವ್ ಎನರ್ಜಿ ಪಾಸ್ ಆಗುತ್ತೆ.
ಹೌದೌದು. ಹೌದು.
ಸೊ ಆ ತರಹದಲ್ಲಿ ಅದ್ಭುತವಾಗಿ ಬಂದಂಥದ್ದು.
ಹಾಂ.
ಹಾಗೇನೆ ಜನ್ಮದ ಜೋಡಿ ನೀನು ಕನಕ ಕನಕ ಇದೆಯಲ್ಲ, ಇದು ಅವರಿಬ್ಬರು ಒಬ್ರನ್ನೊಬ್ರು ಒಪ್ಕೊಂಡ್ಬಿಡ್ತಾರೆ.
ಹೌದು. ಹಾಂ. ಹಾಂ.
ಅದು ಸುಮಾರು ದೃಶ್ಯ ಇಪ್ಪತ್ತರಲ್ಲಿ ಬರುತ್ತದು.
ಹ್ಮ್, ಹ್ಮ್. ಹೌದು. ಹಾಂ.
ಈ ನಿಮ್ಮ ಇದೇನಪ್ಪ ಅಂತಂದರೆ, ನಮ್ಮ ಚಿತ್ರಕಥೆ ಹೆಂಗಾಗಿತ್ತು ಅಂದರೆ,
ಹ್ಮ್. ಹ್ಮ್.
ಸೀನ್ ನಂಬರ್ <laughs> ನೀವು ಹೇಳಿದ್ರೆ ಸುಸ್ತಾಗ್ಬಿಡ್ತೀರಿ ಈಗ.
ಹ್ಮ್.
ಸೀನ್ ನಂಬರ್ ನಾಲ್ಕು ಅಂದರೆ ಒಂದು ಎರಡು ಮೂರು ಆಗ್ತಿದ್ದಂಗೆ ನಾಲ್ಕನೇದು ಒಂದು ಹಾಡು, ಸೀನ್ ನಂಬರ್ ಐದು ಆಗ್ತಿದ್ದಂಗೆ ಆರನೇದು ಇನ್ನೊಂದು ಹಾಡು,
ಹ್ಮ್. <chuckles> ಓಹ್!
ಸೀನ್ ನಂಬರ್ ಆರಕ್ಕೆ, ಸೀನ್ ನಂಬರ್ ಒಂಬತ್ತಕ್ಕೆ ಇನ್ನೊಂದು ಹಾಡು, ಹದಿಮೂರಕ್ಕೆ ಇನ್ನೊಂದು ಹಾಡು, ಹದಿನೇಳಕ್ಕೆ ಇನ್ನೊಂದು ಹಾಡು, ಇಪ್ಪತ್ತಕ್ಕೆ ಇನ್ನೊಂದು ಹಾಡು, ಇಂಟರ್ವಲ್ವರೆಗೆ ಇಪ್ಪತ್ತಕ್ಕೆ ಆರು ಹಾಡು.
<laughs> ಓಹ್! <chuckles> ಓಹ್! ಬ ಆರು ಹಾಡು. ನಾನಿದ್ದೀನಿ, ನಾನಿದ್ದೀನಿ ಅಂತ. <laughs>
ಯಾಕೆ ಅದು ದೃಶ್ಯ ಕಾವ್ಯವಾಯಿತು?
ಹಾಂ.
ಹ.
ಹಾಡುಗಳು ಚೆನ್ನಾಗಿ ಇಲ್ಲದೆ ಇದ್ದರೆ ಸಿನಿಮಾ ನಿಲ್ತಾ ಇರಲಿಲ್ಲ.
ಹ. ಹೌದು.
ಅದೇ ಹೇಗೆ ಅದು ಕಾಂಟ್ರಿಬ್ಯೂಟರಿ ಆಗಬೇಕಾಗಿ ಬಂತು ಅನ್ನೋದಕ್ಕೋಸ್ಕರ ಹೇಳಿದ್ದು.
ಹಾಂ. ಅದೇ. ಹಾಂ.
ಇಡೀ ಇಂಟರ್ವಲ್ಗೆ ಮುಂಚೆ ಸೀನ್ ನಂಬರ್ ಟ್ವೆಂಟಿವರೆಗೆ ನಿರಂತರವಾಗಿ ಎರಡೆರಡು ಸೀನು, ಒಂದೊಂದು ಸೀನು, ಮೂರು ಮೂರು ಸೀನಿಗೆ ಒಂದೊಂದು ಹಾಡು ಬರ್ತಾ ಇತ್ತು ಅಂದರೆ ಲೆಕ್ಕ ಹಾಕಿ ಹೇಗೆ ನಾವು ಅದನ್ನು ಕಥೆಯ ಜೊತೆಯಲ್ಲಿ ಅದನ್ನು ಎಳ್ಕೊಂಡು ಹೋಗಿರಬೇಕು, ಕಥೆಯ ಜೊತೆಗೆ ಅದು ಹೇಗೆ ಚಿತ್ರಕಥೆ ಮಾಡಿರಬೇಕು, ಯಾಕೆ ಅದು ಕ್ಲಾಸಿಕ್ ಚಿತ್ರಕಥೆ ಆಗುತ್ತೆ.
ಹ್ಮ್. ಹ್ಮ್. ಹೌದು. ಹೌದು. ಹೌದು.
ಕತೆ ಹೇಳೋದು ಭಾಳ ಈಸಿ ಯಾವಾಗಲೂ, ಅದನ್ನು ಚಿತ್ರಕಥೆ ಮಾಡುವಾಗಷ್ಟೇ ಅದರ ಇನ್ ಎಲ್ಲ ಪ್ರಾಬ್ಲಮ್ಗಳು ಸಹ ಶುರುವಾಗೋದು.
ಹ್ಮ್. ನಿಜ ಹೌದು.
ಸೊ ಈ ರೀತಿ ನೆಕ್ಸ್ಟ್ ಇರೋದು ಕೇವಲ ನಾಲ್ಕೇ ಹಾಡು ಸೆಕೆಂಡ್ ಹಾಫಲ್ಲಿ.
ಹ.
ಒಂದು ಸೀನ್ ನಂಬರ್ ಫಾರ್ಟಿ ತ್ರೀಗೆ ಬರುತ್ತೆ, ಫಾರ್ಟಿ ಸಿಕ್ಸಿಗೆ ಬರುತ್ತೆ, ಫಾರ್ಟಿ ಏಯ್ಟಿಗೆ ಬರುತ್ತೆ, ಮತ್ತು ಸಿಕ್ಸ್ಟಿ ಸಿಕ್ಸ್ಗೆ ಬರುತ್ತೆ ಆಮೇಲೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಂದರೆ ಅಷ್ಟು ದೂರ ದೂರದಲ್ಲಿ ಒಂದೊಂದು ಸಾಂಗು ಬೀಳುತ್ತೆ.
ಹ್ಮ್.
ಅಲ್ಲೂ ಕೂಡ ಒಂದು ಸೀನ್ ಆದಮೇಲೆ ಎರಡು ಸೀನ್ಗೆ ಬರುತ್ತೆ, forty three, forty six, forty eight.
ಹ್ಮ್.
ಯಾಕೆ ಈ ನಂಬರ್ಗಳನ್ನು ಮತ್ತು ಇವುಗಳನ್ನ ಹೇಳ್ತೇನೆ ಅಂದರೆ, ನಮ್ಮಲ್ಲಿ ಚಿತ್ರಕಥೆಯಲ್ಲಿ ಒಂದು ಐದು ಸೀನ್ ಆಗ್ತಿದ್ದಂಗೆ ಒಂದು ಫೈಟು, ಆರು ಸೀನ್ ಆಗ್ತಿದ್ದಂಗೆ ಒಂದು ಸಾಂಗು, ಈ ಥರ ಏನೋ ಲೆಕ್ಕಾಚಾರ ಇದೆಯಲ್ಲ, ಆ ಲೆಕ್ಕಾಚಾರಗಳಿಲ್ಲ.
ಹ್ಮ್. ಹೌದು. ಮೀಟರ್ ಲೆಕ್ಕ. ಹ, ಇಲ್ಲ.
ನಿಮ್ಮ ಹೃದಯ ಯಾವಾಗ ಕೇಳುತ್ತೆ, ನಿಮ್ಮ ಮನಸ್ಸು ಯಾವಾಗ ಬೇಕು ಅನಿಸುತ್ತೆ, ಆವಾಗ ಹಾಡಾಗಲಿ, ಫೈಟ್ ಆಗಲಿ, ಇನ್ನೊಂದಾಗಲಿ ಆ ಡ್ರಾಮೆಟಿಕ್ ಸಿಚುಯೇಷನ್ಗೆ ಹೊಂದಿಕೊಂಡು ಹಾಗೆ ಬರಬೇಕೇ ಹೊರತು, ಏ ಲೆಕ್ಕಾಚಾರನಪ್ಪ ನಾಲ್ಕು ಸೀನ್ ಆಯ್ತು ಹಾಗಾದ್ರೆ ಒಂದು ಫೈಟ್ ಹಾಕು, ಏ ಆರು ಸೀನ್ ಆಗುತ್ತೆ ಹಾಗಾದ್ರೆ ಒಂದು ಹಾಡಾಕು ಅಂತ ಹಾಕೋಕ್ಕಾಗಲ್ಲ.
ಹ್ಮ್. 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 ಹೌದು.
ಇಲ್ಲದಿದ್ರೆ ಪ್ರತಿಯೊಂದು ಹಾಡಿಗೂ ಕೂಡ ಅಂತಹ ಒಂದು ಗಮ್ಮತ್ತು ಬರಬೇಕಾದ್ರೆ ಅದರ ಹಿಂದೆ ಹೃದಯ ಮತ್ತು ತಲೆ ಎರಡೂ ಕೆಲಸ ಮಾಡಿರಬೇಕು.
ಹ್ಮ್.
ಸೊ ಜನ್ಮದ ಜೋಡಿ ನೀನು ಕನಕ ಕನಕ ಇದೆಯಲ್ಲ, ಅದು ರಾಜೇಶ್ ಕೃಷ್ಣನ್ ಮತ್ತು ಮಂಜುಳಾ ಗುರುರಾಜ್.
ಹ್ಮ್.
ಇನ್ನೊಂದು ಎಲ್ಲ ಹಾಡುಗಳನ್ನು ಹಾಡಿರೋರು ಯಾರು ಹೇಳಿ?
ರಾಜೇಶ್, ನಮ್ಮ ಸ್ಥಳೀಯ ಗಾಯಕರೇ. ರಾಜೇಶ್ ಕೃಷ್ಣ, ಮಂಜುಳಾ, ಸಂಗೀತ ಕಟ್ಟಿ, ಎಲ್ ಎನ್ ಶಾಸ್ತ್ರಿ.
ಮತ್ತು ಅಣ್ಣ.
ಅಣ್ಣವರು. ಹೌದು. ಅದು ಹಾಂ.
ಸೊ ಯಾರನ್ನೋ ಹೊರಗಡೆಯಿಂದ ತಂದು ನಾವು ಜನ್ಮದ ಜೋಡಿಯ ಯಾವ ಇವನು ಅಲ್ಲ, ಸ್ಥಳೀಯ ಕಲಾವಿದರ ಜೊತೆಯಲ್ಲಿಯೇ ಒಂದು ಸಿನಿಮಾವನ್ನು ಕಟ್ಟಬಹುದು ನಾವು ಅನ್ನೋದನ್ನು ತೋರಿಸ್ಕೊಟ್ಟಿದ್ದು
ಹಾಂ. ಹೌದು. ಹೌದು. ಎರಡು ಹಾಡು ಅಣ್ಣವ್ರು ಹಾಡಿದ್ದು. ಹ, ಹ.
ಅಲ್ವಾ?
ಹೌದು.
ಸೊ ಈ ಹಾಡನ್ನು ಜನ್ಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ.
ಹ್ಮ್. ಹ್ಮ್.
ಆಮೇಲೆ ಕೋರಸ್ ಜಾಯಿನ್ ಆಗುತ್ತೆ, ಸುವ್ವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ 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 ಮಲ್ಲೆ ಹೂ ಮಾಲೆ ಅಲ್ವಾ?
ಹ್ಮ್. ಹ್ಮ್, ಹ್ಮ್. ಹೌದು, ಹೌದು, ಹೌದು.
ಹಾಂ, ಅವಳು ಇವನಿಗೆ ಹೇಳೋದು, ಇವನು ಅವನಿಗೆ ಹೇಳೋದು, ಅದೇ ಇದಿಷ್ಟು ನೀವೇ ವರ್ಕ್ ಮಾಡಿದ್ದಿದ್ದನ್ನು.
ಹ್ಮ್. ಹಾಂ. ಹೌ ಹೌದೌದು. ಹೌದು.
ಸೊ ಯಾವ ಯಾವ ಅರ್ಥದಲ್ಲಿ ನಿಮಗೆ ಅದು ಕ್ವಶನ್ ಆ್ಯಂಡ್ ಆನ್ಸರ್ ಆಯಿತು? ಯಾಕೆಂದರೆ ದೊರೆಯಂಗೆ ಬಂದೆ ನೀನು ಜನಜಾತ್ರೆ ನಡುವೆ, ಕಣ್ಣಲ್ಲೇ ತೊಡಿಸಿದೆ ನೀ ಮುತ್ತಿನ ಒಡವೆ.
ಹ್ಮ್.
ಅದಕ್ಕೆ ಅವಳು ಹೇಳ್ತಾಳೆ, ಕೃಷ್ಣ ಹೇಳ್ದ, ಇದು ಕನಕ ಹೇಳ್ತಾಳೆ ಆ ಥರ.
<chuckles>
ಅದು ಕೃಷ್ಣ ಹೇಳ್ತಾನೆ, ಒಡವೆ ತೊಡದೇನೆಯೂ ಚೆಲುವೇರ ಚೆಲುವೆ, ಎದೆ ತುಂಬಿಕೊಳ್ಳಲು ನಿನ್ನ ಪೊಡವೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಈ ಕ್ವಶನ್ ಆ್ಯಂಡ್ ಆನ್ಸರ್ ಇದೆಯಲ್ಲ, ಇದು
ಹ್ಞೂ ಅದು ಅದು ನಿಮ್ಮದೇ ಅದು. ಅಂದರೆ ನಿಮಗೆ ಆ ನಾಟಕ ರಂಗಭೂಮಿಯ ಒಂದು ಅನುಭವ ಮತ್ತು ರಂಗಭೂಮಿಯಲ್ಲಿ ಈ ಥರ ಸಂಭಾಷಣೆಗಳಿಂದ ಹಾಡು ಕಟ್ಟೋದಿದೆ, ಹುಟ್ಟೋದಿದೆಯಲ್ಲ, ಅದು ನಿಮಗೆ ಆ ನೀವು ನನಗೆ ವಿವರಿಸಿದ್ದಿದೆಯಲ್ಲ, ಆ ವಿವರಿಸಿದ್ದನ್ನೇ ನಾನು ಒಂದು ಪೊಯೆಟಿಕ್ ಆಗಿ ಇದು ಬರೆದೆ.
ಹುಟ್ಟೋದು
ಅಲ್ಲಿ ಕಲ್ಪನೆಗಳೆಲ್ಲ ನಿಮ್ಮದು ಇದೆ. ಇಲ್ಲಿ ಏನಂತಂದರೆ ನಿರ್ದೇಶಕರನ್ನ ಅರ್ಥ ಮಾಡಿಕೊಂಡು ಸಂಗೀತ ನಿರ್ದೇಶಕ ಕೆಲಸ ಮಾಡಿದ್ರೇ ಒಂದು ಒಳ್ಳೆ ಹಾಡು ಆಗೋದು. ಇವನೇ ಬೇರೆ ಅವನೇ ಬೇರೆ ಆಗಿ ಅಥವಾ ಅವರಿಗೆ ಆಸಕ್ತಿ ಇಲ್ಲದೆ ಏನೋ ಮಾಡ್ರಪ್ಪ ಮ್ಯೂಸಿಕ್ ಮಾಡ್ಯಪ್ಪ ಅಂತಂದರೆ ಹಂಗಾಗಲ್ಲ. ನೀವು ಇನ್ವಾಲ್ವ್ಮೆಂಟು ನಿಮ್ಮ ಹಳೆಯ ಇತಿಹಾಸ ನೋಡಿದಾಗ ಇದ್ರ ಹಿಂದಿನ ಇದು ಎಲ್ಲ ಮ್ಯೂಸಿಕಲ್ ಸಿನಿಮಾ ನೀವು ಮಾಡಿರೋದು ಎಲ್ಲವೂ ಹಿಟ್ಟು, ಎಲ್ಲವೂ ಹಾಡುಗಳೆಲ್ಲ ಹಿಟ್ಟಾಗಿರುವಂಥದ್ದು. ಚಿನ್ನಾರಿ ಮುತ್ತ ಇರ್ಬೋದು, ನಾಗಮಂಡಲ ಇರ್ಬೋದು, ಮೈಸೂರು ಮಲ್ಲಿಗೆ ಇರ್ಬೋದು, ಸೊ ಶಿಶುನಾಳ ಶರೀಫು.
ಮೈಸೂರು ಮಲ್ಲಿಗೆ
ಸೊ ಇದೆಲ್ಲ ಇದ್ದಿದ್ದರಿಂದ ನಿಮಗೆ ಇದು ನನಗೆ ನನಗೆ ಸುಲಭ ಆಯಿತು ಕೆಲಸ, ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ. ನೀವು ಒಂದೊಂದೇ ನನಗೆ ಇನ್ಸ್ಪಿರೇಷನ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ನನಗೆ ಎತ್ತಿ ಕೊಡ್ತಾಯಿದ್ರಿ ವಿಷಯಗಳನ್ನ.
ಅದೇನೆ.